ಯಾರೋ ಹೇಳಿರೋ ಮಾತು, ಯಾರೋ ಕೊಟ್ಟಿರುವ ಭರವಸೆ, ಯಾರೋ ಮೇಲೆ ನಂಬಿಕೆ, ಹಾಗೆ ಪತ್ರಗಳ ಬಗ್ಗೆ ಲಾಯರ್ಗಳು ತಗೊಂಬೇಡಿ ಅಂತ ಹೇಳಿದ್ರು ಆ ಪ್ರಾಪರ್ಟಿಗಳನ್ನ ನೀವು ತಗೊಂಡಿದ್ರಿ. ಯಾಕಂದ್ರೆ ಇವತ್ತು ಇನ್ವೆಸ್ಟ್ ಮಾಡಿದ್ರೆ ಕಷ್ಟನೋ ಸುಖನೋ ಚೂರ್ ವರ್ಷಗಳು ಕಳೆದುಬಿಟ್ರೆ ಅದು ಪಕ್ಕ ಡಬಲ್ ಆಗುತ್ತೆ ಅಂತ ನಿಮಗೆ ಯಾರು ಹೇಳಿದ್ರು? ನೀವು ಮಾಡ್ತಾ ಇರೋ ಇನ್ವೆಸ್ಟ್ಮೆಂಟ್ ಜಾಗ ಪ್ರಾಪರ್ ಆಗಿ ಇದ್ದೇ ಇರುತ್ತೆ ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಈ ಕ್ವಶನ್ ನನಗೂ ತುಂಬಾ ದಿನಗಳಿಂದ ಕಾಡ್ತಾ ಇದೆ. ಯಾಕಪ್ಪ ಅಂದಾಗ ಒಂದು ಅಪ್ರೂವ್ಡೇ ಇಲ್ಲ ಅಂತ ಹೇಳ್ತಾ ಇರುವ ಜಾಗದಲ್ಲಿ ನೀವು ಒಂದು ಸೈಟ್ ತಗಂತೀರಾ ಅಂದಾಗ, ಯಾವುದೇ ಒಂದು ಆರ್ಡರ್ ಆಗ್ಲಿ ಗೆಜೆಟ್ ಪಾಸ್ ಆಗಬೇಕು ಅಂದಾಗ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳು ಎರಡೂನು ಡಿಸ್ಕಸ್ ಮಾಡಿ ಆದ್ಮೇಲೆನೆ ಒಂದು ಆರ್ಡರ್ ಪಾಸ್ ಆಗೋದು. ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ ಜೊತೆ ಹಂಚ್ಕೊಂತ ಇರುವ ಮಾಹಿತಿ ಯಾವ್ದಪ್ಪ ಅಂದಾಗ, ಸದನದಲ್ಲಿ ಈ ಖಾತೆ ಹಾಗೂ ನೋಂದಣಿಗಳ ಬಗ್ಗೆ, ಅಂದ್ರೆ ರೆವಿನ್ಯೂ ನೋಂದಣಿಗಳನ್ನ ಏನಕ್ಕೆ ಮಾಡ್ತಾ ಇಲ್ಲ, ಏನಕ್ಕೆ ಈ ಆಸ್ತಿನ ಕಂಪಲ್ಸರಿ ಮಾಡಿದಾರ ಅನ್ನೋದನ್ನ ರಾಜ್ಯ ಸರ್ಕಾರ ಸಡನ್ ಆಗಿ ಒಂದು ನಿರ್ಧಾರನ ತಗೊಂಡಿರುತ್ತೆ ಈ ಖಾತೆ ಕಂಪಲ್ಸರಿ ರಿಜಿಸ್ಟ್ರೇಷನ್ಗಳಿಗೆ. ಯಾಕಂದ್ರೆ ರೆವಿನ್ಯೂ ರಿಜಿಸ್ಟ್ರೇಷನ್ಗಳನ್ನ ಆಟೋಮೆಟಿಕ್ಲಿ ಸ್ಟಾಪ್ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡಿರುತ್ತೆ. ಅದಕ್ಕೆ ವಿರೋಧ ಪಕ್ಷಗಳು ಅಪೋಸಿಟ್ ಆಗಿ ವಾದಗಳನ್ನ ಮಂಡನೆ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂದಾಗ ಈ ತರ ರೆವಿನ್ಯೂ ರಿಜಿಸ್ಟ್ರೇಷನ್ಗಳನ್ನ ಆಟೋಮೆಟಿಕ್ಲಿ ನೀವು ಸ್ಟಾಪ್ ಮಾಡಿರಿ ಅಂದಾಗ ಪತ್ರಗಳ ನೋಂದಣಿಗೆ ಈ ಆಸ್ತಿ ಕಡ್ಡಾಯ ಅಂತ ಮಾಡಿದ ತಕ್ಷಣ ನೋಂದಣಿ ಇಲಾಖೆಗೆ ಬರಬೇಕಾದ ಆದಾಯಗಳು ಬರ್ತಾ ಇಲ್ಲ, ಆಗ್ಬೇಕಾದ ನೋಂದಣಿಗಳಾಗ್ತಾ ಇಲ್ಲ, ಸಮಸ್ಯೆಗಳಾಗ್ತಾ ಇದೆ. ಜನರಿಗೆ ಈ ಖಾತೆ ಮಾಡಿಸಿನೇ ಆಮೇಲೆ ನೋಂದಣಿಗೆ ಬರಬೇಕು ಅಂದಾಗ ಏನು ಪ್ರಾಪರ್ಟಿ ಮಾರ್ಬೇಕಾಗಿತ್ತು ಸಮಯಕ್ಕೆ ಮಾರಕ್ಕಾಗ್ತಾ ಇಲ್ಲ. ಒಂದು ಹೋಮ್ ಲೋನ್ ಆಗ್ಲಿ ಅಥವಾ ಹೈಯರ್ ಎಜುಕೇಶನ್ ಲೋನ್ ಆಗ್ಲಿ, ಯಾವುದೇ ತರದ ಲೋನ್ಗಳ ಪ್ರಕ್ರಿಯೆ ಆದ್ರೂನು ರಿಜಿಸ್ಟ್ರೇಷನ್ ಆಗಿಲ್ದಿರೆ ಅವ್ರಿಗೆ ಆ ಸಾಲ ಸಿಗ್ತಾ ಇಲ್ಲ. ಈ ತರ ಹಲವಾರು ಸಮಸ್ಯೆಗಳು ಕಾಡ್ತಾ ಇದೆ ನಾಗರಿಕರಿಗೆ ಅಂತ ಸದನದಲ್ಲಿ ಮಾತಾಡಿದ್ದಾರೆ, ಡಿಸ್ಕಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಇವತ್ತು ನನ್ಗೆ ಗೊತ್ತಿರಂಗೆ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸಿಟಿ ಲಿಮಿಟ್ಗಳಲ್ಲಿ ಖಾತೆನೇ ಇಲ್ದಿರೆ ಎಷ್ಟು ಪ್ರಾಪರ್ಟಿಗಳಿದೆ ಅಂತ ನಿಮ್ಗೆ ಗೊತ್ತಾ ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಹೇಳಿದ್ದಾರೆ, 10ರಿಂದ 15 ಲಕ್ಷ ಆಸ್ತಿಗಳು ನೋಂದಣಿಯಾಗಿದ್ದಾವೆ, ಆದರೆ ಖಾತೆ ಇಲ್ಲ. ಒಂದು ಎ ಖಾತಾ ಆಗ್ಲಿ ಅಥವಾ ಒಂದು ಬಿ ಖಾತಾ ಆಗ್ಲಿ ನಿಮ್ಗೆ ಇಶ್ಯೂ ಮಾಡ್ಬೇಕು ಅಂದಾಗ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಲೆಜರ್ ಬುಕ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಈ ಎರಡರಲ್ಲೂ ಇಲ್ದಿರೆ ಒಂದು ಖಾತಾ ಇಶ್ಯೂ ಆಗಿ ಆ ಖಾತಾ ನೋಂದಣಿ ಆಗಿದೆ ಅಂದಾಗ, ಸೊ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಸೆಲ್ಲರು ನಿಮ್ಗೆ ಖಾತಾ ಹಾಗೂ ಟ್ಯಾಕ್ಸ್ ಪೇಡ್ ರಸೀದಿ, ಅದರ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟಿರ್ತಾರೆ. ಯಾವ್ದು ಖಾತಾ ಸರ್ಟಿಫಿಕೇಟ್ ಅಂತ ಕೊಟ್ಟಿರ್ತಾರಲ್ಲ, ಆ ವಾರ್ಡ್ ಆಫೀಸಲ್ಲಿ ಹೋಗ್ಬಿಟ್ಟು ಪರ್ಚೇಸರ್ ಒಂದೇ ಒಂದ್ಸತಿ ಎನ್ಕ್ವೈರಿ ಮಾಡ್ಬಿಟ್ಟಿದ್ದೀರೆ ಅವರು ಈ ತರದ ಬೋಗಸ್ ಖಾತೆಗಳಲ್ಲಿ ಸಿಗಾಕೊಂತ ಇರ್ಲಿಲ್ಲ. ನಿಮ್ಗೊಂದು ಡೌಟ್ ಬರ್ಬೋದು ಇವಾಗ, ಅಲ್ಲ ಸರ್, ಸರ್ಕಾರಕ್ಕೂ ಗೊತ್ತಿಲ್ದಿರೆ, ಕಂದಾಯ ಇಲಾಖೆಗೂ ಗೊತ್ತಿಲ್ದಿರೆ, ಸಬ್ ರಿಜಿಸ್ಟರ್ ಆಫೀಸ್ಗೂ ಗೊತ್ತಿಲ್ದಿರೆ, ಹಾಗೂ BBMP ಅಥವಾ ಪಂಚಾಯತಿಗಳಿಗೂ ಗೊತ್ತಿಲ್ದಿರೆ ಒಂದು ಖಾತಾನ ಜನರೇಟ್ ಮಾಡ್ಬಿಟ್ಟು ಮಾರ್ತಾರಂದಾಗ ಅವ್ರು ಯಾರಿರ್ಬೋದು? ಕೆಲವು ವರ್ಷಗಳ ಹಿಂದೆ ನೋಂದಣಿ ಇಲಾಖೆಯಿಂದ ಚಾಪಾ ಕಾಗದ ಅಂತ ರಿಲೀಸ್ ಮಾಡ್ತಾ ಇದ್ರು. ನಿಮ್ಗೆ ಗೊತ್ತಿರುತ್ತೆ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, 50,000 ರೂಪಾಯಿ ಇದು ಬಾಂಡ್ ಶೀಟ್ಗಳನ್ನ ನೋಡಿರ್ತೀರಾ. ಅದು ರದ್ದು ಮಾಡ್ಬಿಟ್ರು. ಏನಕ್ಕಪ್ಪ ಅಂದಾಗ ಅದನ್ನು ಬೋಗಸ್ ಮಾಡೋರು ಸೃಷ್ಟಿ ಆಗ್ಬಿಟ್ಟಿದ್ರು. ಅದಕ್ಕೆ ನಮ್ಮ ಸರ್ಕಾರ ಅದನ್ನ ರದ್ದು ಮಾಡ್ಬಿಡ್ತು. ಈಗ ಸಪರೇಟ್ ಆಗಿ ನೋಂದಣಿ ಇಲಾಖೆದು ಹಾಗೂ ಕಾನೂನು ಇಲಾಖೆದು ಪೇಪರ್ಗಳಿದೆ, ಬಾಂಡ್ ಶೀಟ್ಗಳು ನಿಮ್ಗೆ ಗೊತ್ತಿರುತ್ತೆ ಅಲ್ವರ? ಅದೇ ತರಾನೇ ಈಗ ಮ್ಯಾನ್ಯುವಲ್ ಖಾತೆಗಳನ್ನ ರದ್ದು ಮಾಡಿದೆ ಅಷ್ಟೇ. ಈ ತರದ ಮ್ಯಾನ್ಯುವಲ್ ಖಾತೆಗಳನ್ನ ರದ್ದು ಮಾಡಿರೋದ್ರಿಂದ ಹಾಗೂ ಈ ಖಾತಾ ಮ್ಯಾಂಡೇಟರಿ ಮಾಡಿರೋದ್ರಿಂದ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ರಿಜಿಸ್ಟ್ರೇಷನ್ ಕಮ್ಮಿ ಆಗಿದೆ. ನಾಗರಿಕರಿಗೆ ಖಾತಾ ಮಾಡಿಸ್ಕೊಳ್ಳೋಕೆ ಸಮಸ್ಯೆಗಳಾಗ್ತಾ ಇದೆ. ಸೊ ಆನ್ಲೈನ್ ಖಾತೆಗಳಲ್ಲಿ ಒಂದು ಹೊಸ ರೆವಲ್ಯೂಷನ್ ಬರ್ತಾ ಇದೆ ಅಂದಾಗ ಕೆಲವು ಅಡೆತಡೆಗಳು ಆಗೇ ಆಗುತ್ತೆ. ಅದನ್ನ ನಾವು ಸ್ಪಂದಿಸ್ಬೇಕು. ಅದನ್ನ ನಾವು ಅರ್ಥ ಮಾಡ್ಕೊಂಡು ಸರ್ಕಾರಕ್ಕೆ ಸಪೋರ್ಟ್ ಮಾಡಿದ್ವಿ ಅಂದಾಗ ಸೇಫ್ಟಿ ಯಾರಿಗಪ್ಪ ಅಂದಾಗ ನಮ್ಮಂತ ನಾಗರಿಕರಿಗೆ. ಸೊ ಈ BBMP limits ಅಲ್ಲಿ ಈ ಆಸ್ತಿ ಮಾಡಿರೋದು ಹೇಗಪ್ಪ ಅಂದಾಗ, ಲೆಡ್ಜರ್ ಬುಕ್ ಗಳನ್ನ ಸ್ಕ್ಯಾನ್ ಮಾಡಿ ಯಾರ್ಯಾರ್ದು ಲೆಡ್ಜರ್ ಬುಕ್ ಅಲ್ಲಿ ಖಾತೆಗಳಾಗಿದೆಯೋ ಅದನ್ನ ಮಾತ್ರ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿರೋದು. ಎಷ್ಟೋ ಜನದ್ದು ಖಾತೆಗಳು ರಿಫ್ಲೆಕ್ಟೇ ಆಗ್ತಾ ಇಲ್ಲ ಆನ್ಲೈನ್ ಅಲ್ಲಿ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ನಿಮ್ಗೆ ಇವಾಗ ಅರ್ಥ ಆಗುತ್ತೆ. ಇನ್ನು ಎಷ್ಟೋ ಜನ BBMP limits ಅಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿದ್ದಾರೆ, ಆದ್ರೆ ಎ ಖಾತಾನೋ ಬಿ ಖಾತಾನೋ ಮಾಡಿಸ್ಕೊಂಡೇ ಇಲ್ಲ, ಹಾಗೆ ವಾಸವಾಗಿದ್ದಾರೆ. ಯಾಕಪ್ಪ ಅಂದಾಗ ನಮ್ಗೆ ಎಲೆಕ್ಟ್ರಿಕ್ ಇದೆ, ವಾಟರ್ ಇದೆ, ಟ್ಯಾಕ್ಸ್ ಕಟ್ತಾ ಇದೀನಿ, ಖಾತೆ ಬೇಕು ಅಂದಾಗ ಮಾಡ್ಕೊಳ್ಳೋಣ ಅಂತ ಸುಮ್ನೆ ಕೂತಿರೋರು ತುಂಬಾ ಜನ. ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ? ಸೊ ನನ್ನ ಸೈಟ್ ರಿಜಿಸ್ಟರ್ ಆಗ್ಬಿಟ್ಟಿದೆ, ಆದ್ರೆ ಟ್ಯಾಕ್ಸ್ ಕಂದಾಯ ಕಟ್ಟಕ್ ಆಗ್ತಾ ಇಲ್ಲ. ಯಾವತ್ತು ನನ್ನ ಸೈಟ್ಗೆ ಖಾತೆ ಆಗುತ್ತೆ? ಟ್ಯಾಕ್ಸ್ 2023ರವರೆಗೆ ಕಟ್ಟಿದ್ದೀನಿ, ಈಗ ತಗೊಳ್ಳಿ ಅಂದ್ರೆ ನಾವು ತಗೊಳಲ್ಲ ಅಂತಾರೆ.